ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್. ರಾಜ್ಯ ಬಿಜೆಪಿ ಪಾಳಯದಲ್ಲಿ ದಿನಕ್ಕೊಂದು ಹೊಸ ಹೊಸ ಬೆಳವಣಿಗೆಗಳಾಗ್ತಾ ಇದೆ. ಅದರಲ್ಲೂ ನಾಯಕರ ನಡುವಿನ ಭಿನ್ನಮತ ಮಗದಷ್ಟು ಮತ್ತಷ್ಟು ಹೆಚ್ಚಾಗ್ತಾ ಸಾಗ್ತಾ ಇದೆ. ಯತ್ನಾಳ್ ವರ್ಸಸ್ ವಿಜಯೇಂದ್ರ ವಾರ್ಡ್ನ ನಡುವೆ ಇದೀಗ ಮತ್ತೊಂದು ವಿದ್ಯಮಾನ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೆ ಯತ್ನಾಳ್ ಅವರ ವಾರ್ಡ್ ನಡುವೆ ಶಾಸಕ ಸುನಿಲ್ ಕುಮಾರ್ ಶಾಕಿಂಗ್ ನಡೆಯನ್ನ ಅನುಸರಿಸಿದ್ದಾರೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಈ ಹುದ್ದೆಯಿಂದ ನನ್ನನ್ನ ಬಿಡುಗಡೆ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ವೈಯಕ್ತಿಕ ಕಾರಣದಿಂದಾಗಿ ಸ್ಥಾನದಿಂದ ಮುಕ್ತಿಗೊಳಿಸಿ ಅಂತ ಹೇಳಿ ಬಿಜೆಪಿ ವರಿಷ್ಠರಿಗೆ ಸುನಿಲ್ ಕುಮಾರ್ ಮನವಿ ಮಾಡಿಕೊಂಡಿದ್ದಾರೆ. ಆದ್ರೆ ಯಾವುದೇ ನಿರ್ಧಾರವನ್ನ ಈ ಬಗ್ಗೆ ರಾಜ್ಯ ಬಿಜೆಪಿ ಪಾಳಯ ಈವರೆಗೂ ಕೈಗೊಂಡಿಲ್ಲ. ಬಿಜೆಪಿ ಒಳಗಿನ ಒಳ ಬೇಗುದಿ ಬಹಿರಂಗವಾಗ್ತಾ ಇದ್ದಂತೆ ದಿನಕ್ಕೊಂದು ನಾಯಕರ ನಡೆ ಈಗ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಸುನಿಲ್ ಕುಮಾರ್ ಅವರ ಈ ನಡೆ ಏನ್ ಸಂದೇಶ ರವಾನೆ ಮಾಡ್ತಾ ಇದೆ?
ಖಂಡಿತವಾಗ್ಲೂ ಸ್ಮಿತಾ, ಏನು ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಕಚ್ಚಾಟ ಏನು ಜಾಸ್ತಿ ಆಗ್ತದೆ, ಈ ಬೆನ್ನಲ್ಲೇ ಸುನಿಲ್ ಕುಮಾರ್ ಅವರು ಕೂಡ ಒಂದು ಶಾಕಿಂಗ್ ನಡೆಯನ್ನ ನೀಡಿರ್ತಕ್ಕಂಥದ್ದು. ಅದು ಎಲ್ಲೊಂದು ಕಡೆ ಮತ್ತಷ್ಟು ಈ ಒಂದು ಬಣ ರಾಜಕೀಯ ಮತ್ತು ಈ ಒಂದಷ್ಟು ಏನು ಆಂತರಿಕ ಕಚ್ಚಾಟ ಏನಿತ್ತು ಇದಕ್ಕೆ ಮತ್ತಷ್ಟು ಪೂರಕವಾಗಿದೆಯೇನೋ ಅಂತಕ್ಕಂತಹ ಒಂದಷ್ಟು ಅನುಮಾನಗಳು ಶುರುವಾಗುತ್ತೆ. ಆದರೆ ಇದಕ್ಕೆ ಒಂದಷ್ಟು ಆಪ್ತ ಮೂಲಗಳು ಅಂದರೆ ನಮ್ಮ ಜೊತೆನೂ ಕೂಡ ಒಂದಷ್ಟು ಸುನಿಲ್ ಕುಮಾರ್ ಹಂಚ್ಕೊಂಡಂತೆ ಮಾಹಿತಿಯನ್ನು ಅವರು ಹೇಳುವಂಥದ್ದು, ನಾನು ಎಲ್ಲಿಯೂ ಕೂಡ ಅಸಮಾಧಾನವನ್ನು ಹೊಂದಿಲ್ಲ, ಹಾಗೆಯೇ ಆ ಪಕ್ಷದಲ್ಲಿ ಯಾವುದೇ ವಿರಸ ಆಗಿರುವುದು ಅಥವಾ ಯಾವುದೇ ರೀತಿಯ ಆ ರಾಜ್ಯಾಧ್ಯಕ್ಷರ ಜೊತೆಗೆ ಕಚ್ಚಾಟ ಇರ್ಬೋದು ಯಾವುದೂ ಕೂಡ ಇಲ್ಲ. ನಾನು ವೈಯಕ್ತಿಕವಾಗಿ ಅಂದರೆ ನಾನು ಸಂಘಟನಾತ್ಮಕವಾಗಿ ತೊಡಗಿಕೊಳ್ಬೇಕಾಗಿರ್ತಕ್ಕಂಥದ್ದು, ಜೊತೆಗೆ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಜೊತೆ ಕೂಡ ಬೆರಿಬೇಕಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾನೀಗ ಏನು ರಾಜ್ಯಾಧ್ಯಕ್ಷರಿಗೆ ಮತ್ತು ಏನು ಪಕ್ಷದ ಹಿರಿಯರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಮತ್ತು ಸಂಘ ಪರಿವಾರದ ನಾಯಕರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೇನೆ, ನನ್ನನ್ನು ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ಹುದ್ದೆಯಿಂದ ಬಿಡುಗಡೆಗೊಳಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಒಂದು ಕಡೆಗೆ ರಾಜ್ಯದಲ್ಲಿರ್ತಕ್ಕಂಥ ಏನು ಪದಾಧಿಕಾರಿಗಳ ಏನಿದೆ ಆ ಪಟ್ಟಿ ಏನಿದೆ ಅದು ಮತ್ತೆ ಸದ್ಯದಲ್ಲೇ ಪರಿಷ್ಕರಣೆ ಆಗುವಂಥದ್ದು. ಯಾಕೆಂದರೆ ರಾಜ್ಯಾಧ್ಯಕ್ಷರ ಚುನಾವಣೆ ಮತ್ತು ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ನಡೆದ ಸಂದರ್ಭದಲ್ಲಿ ಅದು ಸಹಜ ಪ್ರಕ್ರಿಯೆ. ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಏನು ಪದಾಧಿಕಾರಿಗಳಿರ್ತಾವೆ ಅವೆಲ್ಲವೂ ಕೂಡ ಬದಲಾವಣೆ ಆಗುವಂಥದ್ದು. ಸೊ ಆ ಬದಲಾವಣೆ ಏನು ಪರಿಷ್ಕರಣೆ ಶುರುವಾಗೋದಕ್ಕಿಂತ ಮುಂಚೆನೆ, ಆರಂಭಕ್ಕೂ ಮುಂಚೆನೇ ಒಂದಷ್ಟು ಮಾಹಿತಿಯನ್ನು ಹೇಳ್ಕೊಂಡು ಅವರು ತಮ್ಮನ್ನು ಬಿಡುಗಡೆ ಮಾಡಿ ಮತ್ತೆ ಮುಂದುವರಿಸುವಂಥದ್ದು ಬೇಡ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಆದರೆ ಸುನಿಲ್ ಕುಮಾರ್ ಅವರ ಈ ಒಂದು ನಡೆ ಏನಿದೆ ಇದರ ಬಗ್ಗೆ ಯಾವುದೇ ರೀತಿಯ ಅಂದರೆ ರಾಜ್ಯಾಧ್ಯಕ್ಷರಾಗಲಿ ಅಥವಾ ಸಂಘ ಪರಿವಾರದ ನಾಯಕರಾಗಲಿ ಅವ್ರನ್ನೆಲ್ಲಿಯೂ ಕೂಡ ಈವರೆಗೂ ಕೂಡ ಬಿಟ್ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಅವರ ಅವಶ್ಯಕತೆ ಇರ್ತಕ್ಕಂಥದ್ದು ತಾವು ಗಮನಿಸಿರುವ ಹಾಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅವರು ಚುನಾವಣಾ ಉಸ್ತುವಾರಿಯಾಗಿ ಕೂಡ ಕೆಲಸ ಮಾಡಿದಂಥವ್ರು, ಬಹಳ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದಂಥವ್ರು.
ರೈಟ್
ಜೊತೆಗೆ ಹೈಕಮಾಂಡ್ ನಾಯಕರು ಕೂಡ ಅವರಿಗೆ ಶಹಬಾಷ್ ಅಂತ ಅಂದಿರ್ತಕ್ಕಂಥದ್ದು ಕೂಡ ನಮ್ಮ ಪಕ್ಷದ ಆಂತರಿಕ ಹೇಳಿರುವಂಥದ್ದು.
ರೈಟ್ ರೈಟ್ ಸಂಪರ್ಕದಲ್ಲಿರಿ ಸುರೇಶ್, ಮತ್ತಷ್ಟು ಅಪ್ಡೇಟ್ಸ್ ಇದೆ, ಸಂಪರ್ಕದಲ್ಲಿರಿ.
ಸೊ ಹೀಗಾಗಿ ಅವ್ರನ್ನ
ಬಿಜೆಪಿ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ರಾಜ್ಯ ಬಿಜೆಪಿ ಪಾಳಯದಲ್ಲಿ ದಿನಕ್ಕೊಂದು ಹೊಸ ಹೊಸ ಬೆಳವಣಿಗೆಗಳಾಗ್ತಾ ಇದೆ. ಅದರಲ್ಲೂ ನಾಯಕರ ನಡುವಿನ ಭಿನ್ನಮತ ಮಗದಷ್ಟು ಮತ್ತಷ್ಟು ಹೆಚ್ಚಾಗ್ತಾ ಸಾಗ್ತಾ ಇದೆ. ಯತ್ನಾಳ್ ವರ್ಸಸ್ ವಿಜಯೇಂದ್ರ ವಾರ್ಡ್ನ ನಡುವೆ ಇದೀಗ ಮತ್ತೊಂದು ವಿದ್ಯಮಾನ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೆ ಯತ್ನಾಳ್ ಅವರ ವಾರ್ಡ್ ನಡುವೆ ಶಾಸಕ ಸುನಿಲ್ ಕುಮಾರ್ ಶಾಕಿಂಗ್ ನಡೆಯನ್ನ ಅನುಸರಿಸಿದ್ದಾರೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಈ ಹುದ್ದೆಯಿಂದ ನನ್ನನ್ನ ಬಿಡುಗಡೆ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ವೈಯಕ್ತಿಕ ಕಾರಣದಿಂದಾಗಿ ಸ್ಥಾನದಿಂದ ಮುಕ್ತಿಗೊಳಿಸಿ ಅಂತ ಹೇಳಿ ಬಿಜೆಪಿ ವರಿಷ್ಠರಿಗೆ ಸುನಿಲ್ ಕುಮಾರ್ ಮನವಿ ಮಾಡಿಕೊಂಡಿದ್ದಾರೆ. ಆದ್ರೆ ಯಾವುದೇ ನಿರ್ಧಾರವನ್ನ ಈ ಬಗ್ಗೆ ರಾಜ್ಯ ಬಿಜೆಪಿ ಪಾಳಯ ಈವರೆಗೂ ಕೈಗೊಂಡಿಲ್ಲ. ಬಿಜೆಪಿ ಒಳಗಿನ ಒಳ ಬೇಗುದಿ ಬಹಿರಂಗವಾಗ್ತಾ ಇದ್ದಂತೆ ದಿನಕ್ಕೊಂದು ನಾಯಕರ ನಡೆ ಈಗ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಸುನಿಲ್ ಕುಮಾರ್ ಅವರ ಈ ನಡೆ ಏನ್ ಸಂದೇಶ ರವಾನೆ ಮಾಡ್ತಾ ಇದೆ?
ಖಂಡಿತವಾಗ್ಲೂ ಸ್ಮಿತಾ, ಏನು ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಕಚ್ಚಾಟ ಏನು ಜಾಸ್ತಿ ಆಗ್ತದೆ, ಈ ಬೆನ್ನಲ್ಲೇ ಸುನಿಲ್ ಕುಮಾರ್ ಅವರು ಕೂಡ ಒಂದು ಶಾಕಿಂಗ್ ನಡೆಯನ್ನ ನೀಡಿರ್ತಕ್ಕಂಥದ್ದು. ಅದು ಎಲ್ಲೊಂದು ಕಡೆ ಮತ್ತಷ್ಟು ಈ ಒಂದು ಬಣ ರಾಜಕೀಯ ಮತ್ತೆ ಈ ಒಂದಷ್ಟು ಏನು ಆಂತರಿಕ ಕಚ್ಚಾಟ ಏನಿತ್ತು ಇದಕ್ಕೆ ಮತ್ತಷ್ಟು ಪೂರಕವಾಗಿದೆಯೇನೋ ಅಂತಕ್ಕಂತಹ ಒಂದಷ್ಟು ಅನುಮಾನಗಳು ಶುರುವಾಗುತ್ತೆ. ಆದರೆ ಇದಕ್ಕೆ ಒಂದಷ್ಟು ಆಪ್ತ ಮೂಲಗಳು ಅಂದರೆ ನಮ್ಮ ಜೊತೆನೂ ಕೂಡ ಒಂದಷ್ಟು ಸುನಿಲ್ ಕುಮಾರ್ ಹಂಚ್ಕೊಂಡಂತೆ ಮಾಹಿತಿಯನ್ನು ಅವರು ಹೇಳುವಂಥದ್ದು, ನಾನು ಎಲ್ಲಿಯೂ ಕೂಡ ಅಸಮಾಧಾನವನ್ನು ಹೊಂದಿಲ್ಲ, ಹಾಗೆಯೇ ಆ ಪಕ್ಷದಲ್ಲಿ ಯಾವುದೇ ವಿರಸ ಆಗಿರುವುದು ಅಥವಾ ಯಾವುದೇ ರೀತಿಯ ಆ ರಾಜ್ಯಾಧ್ಯಕ್ಷರ ಜೊತೆಗೆ ಕಚ್ಚಾಟ ಇರ್ಬೋದು ಯಾವುದೂ ಕೂಡ ಇಲ್ಲ. ನಾನು ವೈಯಕ್ತಿಕವಾಗಿ ಅಂದರೆ ನಾನು ಸಂಘಟನಾತ್ಮಕವಾಗಿ ತೊಡಗಿಕೊಳ್ಬೇಕಾಗಿರ್ತಕ್ಕಂಥದ್ದು, ಜೊತೆಗೆ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಜೊತೆ ಕೂಡ ಬೆರಿಬೇಕಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾನೀಗ ಏನು ರಾಜ್ಯಾಧ್ಯಕ್ಷರಿಗೆ ಮತ್ತು ಏನು ಪಕ್ಷದ ಹಿರಿಯರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಮತ್ತು ಸಂಘ ಪರಿವಾರದ ನಾಯಕರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೇನೆ, ನನ್ನನ್ನು ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ಹುದ್ದೆಯಿಂದ ಬಿಡುಗಡೆಗೊಳಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಒಂದು ಕಡೆಗೆ ರಾಜ್ಯದಲ್ಲಿರ್ತಕ್ಕಂಥ ಏನು ಪದಾಧಿಕಾರಿಗಳ ಏನಿದೆ ಆ ಪಟ್ಟಿ ಏನಿದೆ ಅದು ಮತ್ತೆ ಸದ್ಯದಲ್ಲೇ ಪರಿಷ್ಕರಣೆ ಆಗುವಂಥದ್ದು. ಯಾಕೆಂದರೆ ರಾಜ್ಯಾಧ್ಯಕ್ಷರ ಚುನಾವಣೆ ಮತ್ತು ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ನಡೆದ ಸಂದರ್ಭದಲ್ಲಿ ಅದು ಸಹಜ ಪ್ರಕ್ರಿಯೆ. ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಏನು ಪದಾಧಿಕಾರಿಗಳಿರ್ತಾವೆ ಅವೆಲ್ಲವೂ ಕೂಡ ಬದಲಾವಣೆ ಆಗುವಂಥದ್ದು. ಸೊ ಆ ಬದಲಾವಣೆ ಏನು ಪರಿಷ್ಕರಣೆ ಶುರುವಾಗೋದಕ್ಕಿಂತ ಮುಂಚೆನೆ, ಆರಂಭಕ್ಕೂ ಮುಂಚೆನೇ ಒಂದಷ್ಟು ಮಾಹಿತಿಯನ್ನು ಹೇಳ್ಕೊಂಡು ಅವರು ತಮ್ಮನ್ನು ಬಿಡುಗಡೆ ಮಾಡಿ ಮತ್ತೆ ಮುಂದುವರಿಸುವಂಥದ್ದು ಬೇಡ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಆದರೆ ಸುನಿಲ್ ಕುಮಾರ್ ಅವರ ಈ ಒಂದು ನಡೆ ಏನಿದೆ ಇದರ ಬಗ್ಗೆ ಯಾವುದೇ ರೀತಿಯ ಅಂದರೆ ರಾಜ್ಯಾಧ್ಯಕ್ಷರಾಗಲಿ ಅಥವಾ ಸಂಘ ಪರಿವಾರದ ನಾಯಕರಾಗಲಿ ಅವ್ರನ್ನೆಲ್ಲಿಯೂ ಕೂಡ ಈವರೆಗೂ ಕೂಡ ಬಿಟ್ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಅವರ ಅವಶ್ಯಕತೆ ಇರ್ತಕ್ಕಂಥದ್ದು ತಾವು ಗಮನಿಸಿರುವ ಹಾಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅವರು ಚುನಾವಣಾ ಉಸ್ತುವಾರಿಯಾಗಿ ಕೂಡ ಕೆಲಸ ಮಾಡಿದಂಥವ್ರು, ಬಹಳ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದಂಥವ್ರು.
ರೈಟ್
ಜೊತೆಗೆ ಹೈಕಮಾಂಡ್ ನಾಯಕರು ಕೂಡ ಅವರಿಗೆ ಶಹಬಾಷ್ ಅಂತ ಅಂದಿರ್ತಕ್ಕಂಥದ್ದು ಕೂಡ ನಮ್ಮ ಪಕ್ಷದ ಆಂತರಿಕ ಮೂಲಗಳು.
ರೈಟ್ ರೈಟ್ ಸಂಪರ್ಕದಲ್ಲಿ ಸುರೇಶ್, ಮತ್ತಷ್ಟು ಅಪ್ಡೇಟ್ಸ್ ಇದೆ, ಸಂಪರ್ಕದಲ್ಲಿರಿ.
ಹೇಳಿರುವಂಥದ್ದು. ಸೊ ಹೀಗಾಗಿ ಅವ್ರನ್ನ
ಬಿಜೆಪಿ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ರಾಜ್ಯ ಬಿಜೆಪಿ ಪಾಳಯದಲ್ಲಿ ದಿನಕ್ಕೊಂದು ಹೊಸ ಹೊಸ ಬೆಳವಣಿಗೆಗಳಾಗ್ತಾ ಇದೆ. ಅದರಲ್ಲೂ ನಾಯಕರ ನಡುವಿನ ಭಿನ್ನಮತ ಮಗದಷ್ಟು ಮತ್ತಷ್ಟು ಹೆಚ್ಚಾಗ್ತಾ ಸಾಗ್ತಾ ಇದೆ. ಯತ್ನಾಳ್ ವರ್ಸಸ್ ವಿಜಯೇಂದ್ರ ವಾರ್ಡ್ನ ನಡುವೆ ಇದೀಗ ಮತ್ತೊಂದು ವಿದ್ಯಮಾನ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೆ ಯತ್ನಾಳ್ ಅವರ ವಾರ್ಡ್ ನಡುವೆ ಶಾಸಕ ಸುನಿಲ್ ಕುಮಾರ್ ಶಾಕಿಂಗ್ ನಡೆಯನ್ನ ಅನುಸರಿಸಿದ್ದಾರೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಈ ಹುದ್ದೆಯಿಂದ ನನ್ನನ್ನ ಬಿಡುಗಡೆ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ವೈಯಕ್ತಿಕ ಕಾರಣದಿಂದಾಗಿ ಸ್ಥಾನದಿಂದ ಮುಕ್ತಿಗೊಳಿಸಿ ಅಂತ ಹೇಳಿ ಬಿಜೆಪಿ ವರಿಷ್ಠರಿಗೆ ಸುನಿಲ್ ಕುಮಾರ್ ಮನವಿ ಮಾಡಿಕೊಂಡಿದ್ದಾರೆ. ಆದ್ರೆ ಯಾವುದೇ ನಿರ್ಧಾರವನ್ನ ಈ ಬಗ್ಗೆ ರಾಜ್ಯ ಬಿಜೆಪಿ ಪಾಳಯ ಈವರೆಗೂ ಕೈಗೊಂಡಿಲ್ಲ. ಬಿಜೆಪಿ ಒಳಗಿನ ಒಳ ಬೇಗುದಿ ಬಹಿರಂಗವಾಗ್ತಾ ಇದ್ದಂತೆ ದಿನಕ್ಕೊಂದು ನಾಯಕರ ನಡೆ ಈಗ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಸುನಿಲ್ ಕುಮಾರ್ ಅವರ ಈ ನಡೆ ಏನ್ ಸಂದೇಶ ರವಾನೆ ಮಾಡ್ತಾ ಇದೆ?
ಖಂಡಿತವಾಗ್ಲೂ ಸ್ಮಿತಾ, ಏನು ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಕಚ್ಚಾಟ ಏನು ಜಾಸ್ತಿ ಆಗ್ತದೆ, ಈ ಬೆನ್ನಲ್ಲೇ ಸುನಿಲ್ ಕುಮಾರ್ ಅವರು ಕೂಡ ಒಂದು ಶಾಕಿಂಗ್ ನಡೆಯನ್ನ ನೀಡಿರ್ತಕ್ಕಂಥದ್ದು. ಅದು ಎಲ್ಲೊಂದು ಕಡೆ ಮತ್ತಷ್ಟು ಈ ಒಂದು ಬಣ ರಾಜಕೀಯ ಮತ್ತೆ ಈ ಒಂದಷ್ಟು ಏನು ಆಂತರಿಕ ಕಚ್ಚಾಟ ಏನಿತ್ತು ಇದಕ್ಕೆ ಮತ್ತಷ್ಟು ಪೂರಕವಾಗಿದೆಯೇನೋ ಅಂತಕ್ಕಂತಹ ಒಂದಷ್ಟು ಅನುಮಾನಗಳು ಶುರುವಾಗುತ್ತೆ. ಆದರೆ ಇದಕ್ಕೆ ಒಂದಷ್ಟು ಆಪ್ತ ಮೂಲಗಳು ಅಂದರೆ ನಮ್ಮ ಜೊತೆನೂ ಕೂಡ ಒಂದಷ್ಟು ಸುನಿಲ್ ಕುಮಾರ್ ಹಂಚ್ಕೊಂಡಂತೆ ಮಾಹಿತಿಯನ್ನು ಅವರು ಹೇಳುವಂಥದ್ದು, ನಾನು ಎಲ್ಲಿಯೂ ಕೂಡ ಅಸಮಾಧಾನವನ್ನು ಹೊಂದಿಲ್ಲ, ಹಾಗೆಯೇ ಆ ಪಕ್ಷದಲ್ಲಿ ಯಾವುದೇ ವಿರಸ ಆಗಿರುವುದು ಅಥವಾ ಯಾವುದೇ ರೀತಿಯ ಆ ರಾಜ್ಯಾಧ್ಯಕ್ಷರ ಜೊತೆಗೆ ಕಚ್ಚಾಟ ಇರ್ಬೋದು ಯಾವುದೂ ಕೂಡ ಇಲ್ಲ. ನಾನು ವೈಯಕ್ತಿಕವಾಗಿ ಅಂದರೆ ನಾನು ಸಂಘಟನಾತ್ಮಕವಾಗಿ ತೊಡಗಿಕೊಳ್ಬೇಕಾಗಿರ್ತಕ್ಕಂಥದ್ದು, ಜೊತೆಗೆ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಜೊತೆ ಕೂಡ ಬೆರಿಬೇಕಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾನೀಗ ಏನು ರಾಜ್ಯಾಧ್ಯಕ್ಷರಿಗೆ ಮತ್ತು ಏನು ಪಕ್ಷದ ಹಿರಿಯರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಮತ್ತು ಸಂಘ ಪರಿವಾರದ ನಾಯಕರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೇನೆ, ನನ್ನನ್ನು ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ಹುದ್ದೆಯಿಂದ ಬಿಡುಗಡೆಗೊಳಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಒಂದು ಕಡೆಗೆ ರಾಜ್ಯದಲ್ಲಿರ್ತಕ್ಕಂಥ ಏನು ಪದಾಧಿಕಾರಿಗಳ ಏನಿದೆ ಆ ಪಟ್ಟಿ ಏನಿದೆ ಅದು ಮತ್ತೆ ಸದ್ಯದಲ್ಲೇ ಪರಿಷ್ಕರಣೆ ಆಗುವಂಥದ್ದು. ಯಾಕೆಂದರೆ ರಾಜ್ಯಾಧ್ಯಕ್ಷರ ಚುನಾವಣೆ ಮತ್ತು ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ನಡೆದ ಸಂದರ್ಭದಲ್ಲಿ ಅದು ಸಹಜ ಪ್ರಕ್ರಿಯೆ. ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಏನು ಪದಾಧಿಕಾರಿಗಳಿರ್ತಾವೆ ಅವೆಲ್ಲವೂ ಕೂಡ ಬದಲಾವಣೆ ಆಗುವಂಥದ್ದು. ಸೊ ಆ ಬದಲಾವಣೆ ಏನು ಪರಿಷ್ಕರಣೆ ಶುರುವಾಗೋದಕ್ಕಿಂತ ಮುಂಚೆನೆ, ಆರಂಭಕ್ಕೂ ಮುಂಚೆನೇ ಒಂದಷ್ಟು ಮಾಹಿತಿಯನ್ನು ಹೇಳ್ಕೊಂಡು ಅವರು ತಮ್ಮನ್ನು ಬಿಡುಗಡೆ ಮಾಡಿ ಮತ್ತೆ ಮುಂದುವರಿಸುವಂಥದ್ದು ಬೇಡ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಆದರೆ ಸುನಿಲ್ ಕುಮಾರ್ ಅವರ ಈ ಒಂದು ನಡೆ ಏನಿದೆ ಇದರ ಬಗ್ಗೆ ಯಾವುದೇ ರೀತಿಯ ಅಂದರೆ ರಾಜ್ಯಾಧ್ಯಕ್ಷರಾಗಲಿ ಅಥವಾ ಸಂಘ ಪರಿವಾರದ ನಾಯಕರಾಗಲಿ ಅವ್ರನ್ನೆಲ್ಲಿಯೂ ಕೂಡ ಈವರೆಗೂ ಕೂಡ ಬಿಟ್ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಅವರ ಅವಶ್ಯಕತೆ ಇರ್ತಕ್ಕಂಥದ್ದು ತಾವು ಗಮನಿಸಿರುವ ಹಾಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅವರು ಚುನಾವಣಾ ಉಸ್ತುವಾರಿಯಾಗಿ ಕೂಡ ಕೆಲಸ ಮಾಡಿದಂಥವ್ರು, ಬಹಳ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದಂಥವ್ರು.
ರೈಟ್
ಜೊತೆಗೆ ಹೈಕಮಾಂಡ್ ನಾಯಕರು ಕೂಡ ಅವರಿಗೆ ಶಹಬಾಷ್ ಅಂತ ಅಂದಿರ್ತಕ್ಕಂಥದ್ದು ಕೂಡ ನಮ್ಮ ಪಕ್ಷದ ಆಂತರಿಕ ಮೂಲಗಳು ಹೇಳಿರುವಂಥ.
ರೈಟ್ ರೈಟ್ ಸಂಪರ್ಕದಲ್ಲಿ ಸುರೇಶ್.